4 ವರ್ಷಲಿಂತ್ರ ಇವತ್ತು ಕಚೇರಿಯನ್ನು ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕರು ಹಲವಾರು ಸಂಘಟನೆಗಳು, ಇವತ್ತು ಚಾಲಕರ ಸಂಘ ಆಗಿರ್ಬೋದು, ಅದರ ಜೊತೆ ಬೇರೆ ಬೇರೆ ಸಂಘಟನೆದವರು, ಪೌರ ಕಾರ್ಮಿಕರ ಸಂಘಟನೆ ಆಗಿರ್ಬೋದು, ಸಾಕಷ್ಟು ಜನ ಸಂಘಟನೆಯನ್ನು ಮಾಡ್ಕೊಂಡಿದ್ದಾರೆ. ಅವರು ಒಂದು ಕಚೇರಿ ನೀಡಬೇಕು, ನಮ್ಗೆ ಎಲ್ಲರಿಗೂ ಒಂದೊಂದು ಕೊಡಬೇಕು, ಬೇರೆ ಬೇರೆ ರೀತಿ ಕೊಡಬೇಕಂತೇಳಿ ಇವತ್ತು ಸಾಕಷ್ಟು ಹಲವಾರುಗಳನ್ನು ಇವತ್ತು ಪತ್ರವನ್ನು ಕೊಟ್ಟಿದ್ದಾರೆ. ಇವತ್ತು ಮಹಾಪೌರರು ಇವತ್ತು ಅವ್ರದ್ದೇ ಆದಂಥ ಒಂದು ಬಹುಮತ ಇದೆ ಅಂಥೇಳಿ ಇವತ್ತು ವಿಶೇಷವಾಗಿ ಅವರು ಒಂದೇ ಒಂದು ಸಂಘಟನೆಗೆ ಕೊಡುವಂಥ ಕೆಲಸವನ್ನು ठराव ಮಾಡಿ ಕೊಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಹಿಂದಕ್ಕೂ ಕೂಡ ಚರ್ಚೆ ಭಾಳ ಗಂಭೀರವಾಗಿ, ಸಾಮಾನ್ಯ ಸಭೆಯಲ್ಲಿ ಭಾಳ ಗಂಭೀರವಾಗಿ ಚರ್ಚೆಯನ್ನು ಕೂಡ ಆಗಿತ್ತು, ಇವ್ರಿಗೆ ಕೊಡಬಾರ್ದಂತಂಥೇಳಿ. ಅದರಲ್ಲಿ ಹಲವಾರು ಅವರು ಬಹುಮತ ಇರುವಂಥ ಪಕ್ಷದಲ್ಲಿನೂ ಕೂಡ ಸಾಕಷ್ಟು ಜನ ಇಲ್ಲ ಇದು ಮಾಡಬಾರ್ದು, ಮಾಡಿದ್ರೆ ಎಲ್ಲರಿಗೂ ಕೂಡ ಕೊಡಬೇಕಾಗತ್ತೆ ಅಂತ ಹೇಳಿ ಕೂಡ ಅವರು ಕೂಡ ವಿಷಯ ಪ್ರಸ್ತಾವನೆ ಮಾಡಿದ್ರು, ನಾವು ಕೂಡ ಮಾಡಿದ್ವಿ. ಇವತ್ತು ಏಕಾಏಕಿಯಾಗಿ ಇವತ್ತು ಅವ್ರಿಗೆ ನಾವು ಕಮಿಷನರ್ ಅಲ್ಲಿ ಏನು ನಾವು ठराव ಮಾಡ್ತೀವಿ, ಏನಾದರೂ ಒಂದು ಆದೇಶ ಮಾಡಿದಾಗ, ಕಮಿಷನರ್ ಆದೇಶ ಮಾಡಿದಾಗ ಕಮಿಷನರ್ ಅದು ಇಂಪ್ಲಿಮೆಂಟ್ ಮಾಡಬೇಕಾಗತ್ತೆ. ಅದು ಕಮಿಷನರ್ ಅವರು ಇಂಪ್ಲಿಮೆಂಟ್ ಮಾಡಿಲ್ಲ. ಸರ್ಕಾರ ಲೆವೆಲ್ದಲ್ಲಿ ಸಾಕಷ್ಟು ಹಲವಾರುಗಳ ತೊಂದರೆ ಅದಾವು, ಇದರಲ್ಲಿ ಭಾಳಷ್ಟು ಜನ ಕೊಡಬೇಕಾಗತ್ತೆ ಆಫೀಸ್ ಅನ್ನುವಂಥ ಉದ್ದೇಶ ಇಟ್ಕೊಂಡು ಕಮಿಷನರ್ ಅವರು ಅದೇ ಇದು ಆದೇಶಕ್ಕೆ ಅವರು ಪಾಲನೆ ಮಾಡಿಲ್ಲ. ಆ ಪಾಲನೆ ಮಾಡ್ಲಾರ ಸಂಬಂಧ ಇವತ್ತೇನು ಮಾಡ್ತಿದ್ದಾರೆ ಇವರು, ಇವತ್ತು ಹೋಗಿ ಆಫೀಸ್ನ ಒಮ್ಮಕ್ಲೆ ಓಪನಿಂಗ್ ಮಾಡಿಬಿಡೋಣ ಅಥವಾ ಉದ್ಘಾಟನೆ ಮಾಡಿಬಿಡೋಣ ಅಂತ ಇಟ್ಕೊಂಡು ಇವತ್ತು ಮಹಾಪೌರರ ಸಮ್ಮುಖದಲ್ಲಿ ಇವತ್ತು ಬಿಜೆಪಿಯ ಒಂದು ಕಾರ್ಯಕರ್ತರಾಗಿರ್ಬೋದು, ಅದರ ಜೊತೆ ವಿಶೇಷವಾಗಿ ಅಲ್ಲಿಯ ಮುಖಂಡರು, ಸ್ಥಳೀಯ ಶಾಸಕರು ಕೂಡ ಬಹುಶಃ ಹೇಳ್ತಾ ಇದ್ರು ಆಗಲೇ ಒಬ್ಬರು ಹೇಳಿ, ಇಲ್ಲ ನೀವು ಏನಾದ್ರಲ್ಲಿ ಓಪನಿಂಗ್ ಮಾಡ್ರಿ, ನೀವು ಆಮೇಲೆ ಮುಂದಿನ ನೋಡೋಣ ಅಂತ ಉದ್ಘಾಟನೆ ಮಾಡ್ರಿ ಅಂತೇಳಿ ಆಫೀಸ್. ಇವತ್ತು ನಾ ಕಮಿಷನರ್ ಅವರಿಗೆ ತಮ್ಮ ಮಾಧ್ಯಮದ ಮುಖಾಂತರ ಇವತ್ತು ಹೇಳಿಕ್ ನಾ ಇಚ್ಛೆ ಪಡ್ತಾ ಇದ್ದೀನಿ, ನೀವೇನಾದರೂ ಇವತ್ತು ಈ ಆಫೀಸನ್ನು ಕೂಡ ಅವ್ರಿಗೆ ಏನಾದರೂ ನಿಮ್ಮ ನೀಡಿದ್ರಿ ಅಂತ ಹೇಳಿದರೆ ಇವತ್ತು ಹಲವಾರು ಸಂಘಟನೆಗಳನ್ನು ಕೂಡ ಬಂದು ಇವತ್ತು ಕೇಳಬೇಕಾಗತ್ತೆ. ನಿಜಕ್ಕೂ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ ಮನೆ ಆಯುಕ್ತರಿಗೆ, ಇವತ್ತು ಈ ಆದೇಶನ ಕೂಡ ತಾವು ಕೂಡ ಕೊಟ್ಟಿಲ್ಲ ಇನ್ನೂವರೆಗೂ, ದಯವಿಟ್ಟು ಈ ಆದೇಶನ ಕೊಡಬಾರ್ದು ಅನ್ನುವಂಥ ಪತ್ರದ ಮೂಲಕ ಇವತ್ತು ಮನವಿಯನ್ನು ಕೊಡ್ತಾ ಇದ್ದೀವಿ. ನಿಜಕ್ಕೂ ಇದ್ರ ಬಗ್ಗೆ
ಅಂದ್ರೆ ಈಗ ಅವ್ರ ಪರ್ಮಿಷನ್ ಇಲ್ಲದಾಗ ಅದಂಗ ಕಚೇರಿ ಓಪನ್ ಮಾಡಿದ್ರಂತ.
ನಿಮ್ಮ ವಿರೋಧ
ಅದು ದಬ್ಬಾಳಿಕೆ ಮಾಡುವಂಥ ಕೆಲಸ ಇವತ್ತು ಆಗ್ತಾ ಇದೆ. ಇದೇನಾದರೂ ದಬ್ಬಾಳಿಕೆಲಿಂದ ಏನಾದರೂ ಉದ್ಘಾಟನೆ ಆಯ್ತಂತ ತಿಳ್ಕೊಡ್ರಿ, ಇವತ್ತು ನಾಳೆ ಎಲ್ಲರೂ ಕೂಡ ಇಲ್ಲಿ ದಬ್ಬಾಳಿಕೆ ಮಾಡುವಂಥ ಕೆಲಸ 100% ಇಲ್ಲಿ ಎದ್ದು ಕಂಡು.
ಅಲ್ಲ, ಇಮ್ರಾನ್ ಅವರ ಪರ್ಮಿಷನ್ ಇಲ್ಲಾರ್ದ ಒಂದ್ ಕಡೆ 3 ಲಕ್ಷ ರೂಪಾಯಿ ಕಾರ್ಪೊರೇಷನ್ ಇಂದ ಕೊಟ್ಟರ ದುಡ್ಡು ರಿನೋವೇಷನ್ ಈಗ, ಅದಕ್ಕೆ ನಿಮ್ ಗಮನಕ್ಕಿಲ್ವಾ ಅದು?
ಅದೇ ಈಗ 3 ಲಕ್ಷ ರೂಪಾಯಿ ನಾವು ನೋಡ್ರಿ, ಈಗ ಏನಾಗತ್ತಂತ ಹೇಳಿದ್ರೆ, ನಾವು ಈ ಮಹಾನಗರ ಪಾಲಿಕೆ ಇರುವಂಥದ್ದು ಸಾಕಷ್ಟು ಕಟ್ಟಡಗಳು ಇದಾವೆ. ಆ ಕಟ್ಟಡಗಳ ರಿನೋವೇಷನ್ ಮಾಡಿದಾಗ ಯಾವ ಉದ್ದೇಶ ಕೊಟ್ಟಿರ್ತಾರೆ ಅನ್ನೋದು ಗುರ್ತಾಗಂಗಿಲ್ಲ. ಇವ್ರು 3 ಲಕ್ಷ ರೂಪಾಯಿ ಕೊಟ್ಟಾರಂದ್ರೆ ಆ ಯಾವ ಉದ್ದೇಶ ಕೊಟ್ಟಾರ ಅಂತೇಳಿ ಈಗ ನಮ್ಮ ಆಯುಕ್ತರಿಗೂ ಕೂಡ ನಾವು ಕೇಳ್ತೀವಿ. ಅದು ಇಲ್ರಿ, ನಾವು ಅವ್ರಿಗೆ ಆಫೀಸ್ ಕೊಡೋಕೆ ಉದ್ದೇಶಕ್ಕೆ ಕೊಡ್ತಾರಂತ ಹೇಳಿದ್ರೆ ಆ ಕಮಿಷನರ್ ವಿರುದ್ಧನ ಧಿಕ್ಕಾರ ಹಾಕಿ ಇಲ್ಲೇ ಅವ್ರ ಮುಂಭಾಗಲ ಕುಂದ್ರುವಂಥ ಕೆಲಸ ನಾವು ಮಾಡ್ತೀವಿ.
ಅಲ್ಲ, ನಿಮ್ಮ ವಿರೋಧ ಬಿಜೆಪಿ ಕಾರ್ಯಕರ್ತ ಅದನ ಅಂತೇಳಿ ವಿರೋಧ ಅದನ ಅಥವಾ ಬೇರೆ ಏನು ವಿರೋಧ?
ಅಲ್ರಿ, ಹಲವಾರು ಸಂಘಟನೆಗಳು ಇಲ್ಲಿ ಇದಾವೆ. ಇಲ್ಲ ನೋಡ್ರಿ, ಈಗ ಇದು
ನಿಮ್ಮ ಪ್ರಮುಖ ವಿರೋಧ ಏನು? ಈ ಒಂದು ವಿಚಾರಕ್ಕೆ ನಿಮ್ಮ ಪ್ರಮುಖ ವಿರೋಧ ಏನು?
ಪ್ರಮುಖ ಇರೋದು ಅಂತ ಹೇಳಿದ್ರೆ, ಇವತ್ತು ಒಬ್ಬರು ಕೊಟ್ರೆ ಹಲವಾರು ಜನ ಎಲ್ಲರೂ ಕೂಡ ಕಚೇರಿ ಬೇಕಂತಾರೆ. ನಾವು ಕೊಡಕ್ಕಾಗ ಸಾಧ್ಯ ಆಗತ್ತಾ ಕಮಿಷನರ್ ಅವರಿಗೆ?
ಹಾ ಹ್ಞೂ ಸಾಕಷ್ಟು ಈಗ ಚಾಲಕರ ವಾಹನ ಸಂಘ ಆಗಿರ್ಬೋದು, ಪೌರ ಕಾರ್ಮಿಕರ ಬೇರೆ ಬೇರೆ ಸಂಘಟನೆಗಳು, ಹೊರೆ ವಲಯಲ್ಲಿ ಇರುವಂತ ಸಂಘಟನೆಗಳು ಇವೆಲ್ಲ
ಅಲ್ಲಲ್ರಿ ಇಮ್ರಾನ್, ನಿಮ್ದು ಡಿಮ್ಯಾಂಡ್ ಎಲ್ಲರಿಗೂ ಕೊಟ್ರೆ ಅಲ್ಲಿ ಕೊಟ್ರೆ ನಡೀತದ?
ಎಲ್ಲರಿಗೂ ಹೆಂಗ್ ಕೊಡಕ್ ಸಾಧ್ಯ ಆಗತ್ತೆ ಹೇಳ್ರಿ? ಅದು ಎಲ್ಲರೂ ಕೇಳ್ತಾರೆ. ಅದ್ರ ಜೊತೆ ಕಮಿಷನರ್ ಆದೇಶ ಇಲ್ಲಾರ್ದು ಹೋಗಿ ನಾವು ಈಗ ನನ್ನ ಕಮಿಷನರ್ಗೆ ಮಾಲಕತ್ವ ಯಾರು ಇರ್ತೈತಿ, ಕಮಿಷನರ್ ಮಾಲಕತ್ವ ಇರ್ತೈತಿ.
ಎಲ್ಲರಿಗೂ ಕೊಟ್ರೆ ಅಲ್ಲಿ ಕೊಟ್ರೆ ನಡೀತದ?
ಮಾಲೀಕತ್ವ ಇದ್ದಾಗ ನಾವು ಕಮಿಷನರ್ಗೆ ಆದೇಶ ಇಲ್ಲಾರ್ದು ಹೋಗಿ ನಾನು ಆಫೀಸ್ ಓಪನಿಂಗ್ ಮಾಡ್ತೀನಿ ಅಂತ ಹೇಳಿದ್ರೆ ಮತ್ತೆ ಇದು ಗುಂಡಾಗಿರಿ ಆತಲ್ರಿ. ಇದು ಈ ರೀತಿ ದಬ್ಬಾಳಿಕೆ ಮಾಡುವಂಥದ್ದು, ಗುಂಡಾಗಿರಿ ಮಾಡುವಂಥದ್ದು, ಯಾರು ನಮಗೂ ಬೇಕಾದ್ರೆ ಕಸ್ಟಡಿ ತಗೋಲಿ ಅಂತ ಹೇಳಿ ಯಾರೋ ಹೇಳ್ತಾರಂತೆ ಮುಖಂಡ್ರೆ.
ಇನ್ನೊಂದು ನೇರ ಪ್ರಶ್ನೆ ನಿಮ್ಗೆ. ಇಲ್ಲೇ ಕಾಂಗ್ರೆಸ್, ನಿಮ್ಮ ಕಾಂಗ್ರೆಸ್ ಅವ್ರನ್ನ ಕಡೆಗಣಿಸಿದಾರ, ಕಾಂಗ್ರೆಸ್ನವ್ರಲ್ಲ ಅಂತೇಳಿ ಈ ರೀತಿ ವಿರೋಧ ಮಾಡ್ತಾ ಇದಾರೆ ನೀವು ಅಂತ ಹೇಳ್ತಾರೆ.
ಸರ್ ನೋಡ್ರಿ, ಇವತ್ತು ಆಟೋ ಚಾಲಕರ ಸಂಘದ ಅಧ್ಯಕ್ಷರು ಕೂಡ ನಮ್ ಕೊಟ್ಟಿದ್ದಾರೆ. ಇವತ್ತು ಹಲವಾರು ಸಂಘಟನೆಗಳು ಇಲ್ಲಿ ಇದ್ದಾರೆ, ಅವರು ಕೂಡ ಮನವಿ ಕೊಟ್ಟಿದ್ದಾರೆ. ಈಗ ಅವ್ರಿಗೆಲ್ಲರೂ ಕೊಡೋಕ್ಕಾಗತ್ತೆ ಅಂತೇಳಿ ನಾವು ಅವ್ರಿಗೆ ಕನ್ವಿನ್ಸ್ ಮಾಡಿದ್ವಿ. ಇಲ್ರಿ, ನಿಮ್ಗೆ ಒಬ್ಬರು ಕೊಟ್ಟರೆ ಎಲ್ಲರೂ ಕೊಡ್ಬೇಕಾಗತ್ತೆ, ಮತ್ತೆ ನೀವು ಯಾವ ರೀತಿ ನೋಡ್ತೀರ ಅಂತ ಹೇಳಿದ್ಮೇಲೆ ಅವರು ಕೂಡ ಆ ಮಾತಿಗೆ ಕನ್ವಿನ್ಸ್ ಆಗಿದ್ದಾರೆ. ನಿಜಕ್ಕೂ ಕೊಟ್ಟರೆ ಮತ್ತೆ ಎಲ್ಲರೂ ಕೊಡ್ಬೇಕಾಗತ್ತೆ. ಕನಿಷ್ಠ ಒಂದು 20-25 ಜನ ಅದಾರೆ.
ಸರಿ, ಎಲ್ಲ
ಟರಾವಾಗಿದ್ದೆ ಯಾವಾಗ ಅದು?
ಟರಾವ್ ಅವ್ರು 4 ವರ್ಷಲಿಂದ ಇದು ಮಾಡ್ಕೊಂಡು ಬಂದಿದ್ದಾರೆ. ಆದ್ರೆ ಟರಾವಲ್ಲಿ ಚರ್ಚೆದಲ್ಲಿ ಎಲ್ಲರೂ ವಿರೋಧನ ಮಾಡಿದ್ದಾರೆ. ಅವ್ರ ಪಾರ್ಟಿ ಮುಖಂಡರು ಕೂಡ ವಿರೋಧ ಮಾಡಿದ್ದಾರೆ, ಸದಸ್ಯರೇ, ನಾವು ಕೂಡ ಸದಸ್ಯರು ವಿರೋಧ ಮಾಡಿದ್ವಿ. ಆದ್ರೂ ಕೂಡ ಟರಾವ್ ಮಾಡಿ ಏನೋ ಕೊಟ್ಟಿದ್ದಾರೆ ಅಂತ ಇದು 2023 ಇಲ್ಲ 23ದಾಗ ಟರಾವ್ ಮಾಡಿ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ.
ಯಾವಾಗ ಅದು?
ಆದ್ರೆ ವಿರೋಧ ಮಧ್ಯೆ ಒಳಗೆ ಟರಾವ್ ಆಗಿದ್ರಿ ಅದು. ಆ ಟರಾವ್ ಆದ್ರೆ ಇಂಪ್ಲಿಮೆಂಟ್ ಎಲ್ಲಿ ಆಗ್ಬೇಕು? ಕಮಿಷನರ್ ಅವರು ಆದೇಶ ಕೊಡ್ಬೇಕು. ಆದ್ರೆ ಕಮಿಷನರ್ ಅವರು ಆದೇಶ ಕೊಟ್ಟಿಲ್ಲ. ಆದೇಶ ಕೊಡ್ಲಿಲ್ಲ ಅಂತ ಅವರು ಕೊಟ್ಟಿಲ್ಲ ಅಂದ್ರೂ ಕೂಡ ಇವತ್ತು ಅಲ್ಲಿ ಹೋಗಿ ದಬ್ಬಾಳಿಕೆಲಿಂದ ಆಫೀಸ್ ಓಪನಿಂಗ್ ಮಾಡ್ತೀನಿ ಅನ್ನುವಂಥ ಕೆಲಸವನ್ನು ಮಾಡ್ತಿದ್ದಾರೆ.
ಕಮಿಷನರ್ ಅನುಮತಿ ಕೊಟ್ಟಿಲ್ಲ ಅಂತ ನೀವು ಹೇಳಂತೀರಿ. ಕಮಿಷನರ್ ಹೋಗಿ ಅಲ್ಲಿ ಎಲ್ಲ ಇನೋಗ್ರೇಷನ್ ಅದು ಪ್ರಿಪ್ರೇಷನ್ ಮಾಡ ಅಂತಾರ.
ಅವರೇ ಇದಾರಲ್ಲ ಅಲ್ಲಿ.
ಇಲ್ಲ, ನಾನು ಕಮಿಷನರ್ ಈಗ ಜಸ್ಟ್ ಇಲ್ಲ, ನಾವು ನೋಡ್ಲಿಕ್ಕೆ ಅನ್ಸೈತಿ.
ಇಲ್ಲ, ನೀವು ನೋಡಿಲ್ಲ, ಬಟ್ ಕಮಿಷನರ್ ಪ್ರಿಪ್ರೇಷನ್ ಮಾಡ ಅಂತಾರ ನೀವು.
ಆದ್ರೆ ನಾವು ಕಮಿಷನರ್ ಅವರಿಗೆ ನಾವು ಮಾತಾಡಿದ್ವಿ. ನಂದಂತೂ ಯಾವುದೋ ಆದೇಶ ಇಲ್ಲ ಸರ್ ಅದ್ರೊಳಗೆ. ಅವ್ರು ಏನಾರ ಮಾಡಿದ್ರ ಅಂತ ಹೇಳಿದ್ರೆ ನಾವು ಅವ್ರ ಮ್ಯಾಗ ಕ್ರಮ ಕೈಗೊಳ್ತೀವಿ ಅಂತ ನಾನು ಫೋನ್ದಲ್ಲಿ ಹೇಳಿದಾರೆ ಅವರು. ಆದ್ರೆ ಈಗ ಇಲ್ಲಿ ಬಂದ್ಮೇಲೆ ನಾವು ಕೇಳ್ಬೇಕಂತ ಹೇಳಿದ್ರೆ ಕೋರ್ಟ್ದಾಗ ಅದಾರಂತೆ. 3 ಗಂಟೆಗೆ ಬರ್ತೀನಿ ಅಂತಾರೆ. ಈಗ ಅವರ ಸಮ್ಮುಖದಲ್ಲಿ ಇವತ್ತು ಬನಶಂಕರಿ ಅಂತೇಳಿ ಉಪ ಆಯುಕ್ತರಿಗೆ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ.
ನಿಮ್ಮದೇ ಪೌರ ಕಾರ್ಮಿಕರ ಸಂಘಟನೆ ಅದ, ಅದಕ್ಕೆ ನಿಮ್ದು ವಿರೋಧ ನಂಗೆ.
ಅಲ್ಲ, HDMC ಅಲ್ಲ ಪೌರ ಕಾರ್ಮಿಕ ಸಂಘಟನೆ.
ಸರ್ ನೋಡ್ರಿ, ಪೌರ ಕಾರ್ಮಿಕರಿಗೆ ಇವತ್ತು ಸಾಕಷ್ಟು ಜನ ಅವರು 2000 ಜನ ಇದ್ದಾರೆ. ಇವತ್ತು ನಮ್ಮ ಸರ್ಕಾರ ಇವತ್ತು ಇದೇ ಬಿಜೆಪಿದವರಿಗೆ ನಮ್ಮ ತಮ್ಮ ಮಾಧ್ಯಮದ ಮುಖಾಂತರ ನಾ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇವರು 21, 22ರ ತನಕ ಸರ್ಕಾರದಲ್ಲಿ ಇದ್ರೆ ಈ 2017-18ರಲ್ಲಿಯೂ ಕೂಡ ಟರವಾಗಿದೆ. ಅವಾಗ ಇವ್ರಿಗೆ ನೇರ ವೇತನ ಮಾಡ್ಕೊಡ್ಬೇಕಾಗಿತ್ತು ಇವ್ರು. ಅವಾಗ ನೇರ ವೇತನ ಮಾಡ್ಲಿಲ್ಲ. ನಾವು ಮೊನ್ನೆ ಧಾರವಾಡದಲ್ಲಿ ಒಬ್ಬ ಪಾಪ ವಿಷಯನ ತಗೊಂಡು ಇವತ್ತು ಅದು ಸಾವು ಬದುಕು ನಡುವೆ ಇವತ್ತು ಹೋರಾಡಕತ್ತಾನ ಅಂತ ಹೇಳಿ ನಮ್ಮ ಗಮನಕ್ಕೆ ಬಂದ ತಕ್ಷಣ ಇಮಿಡಿಯೇಟ್ ಆಗಿ ಪ್ರಸಾದ್ ಅಬ್ಬಯ್ಯ ಸಾಹೇಬರು ನಮ್ಮ ಕಮಿಷನರ್ ಅವರಿಗೆ ಕರೆಯನ್ನು ಮಾಡಿ, ಇಲ್ಲ ನೀವು ಅದು ಮಾಡ್ಲೇಬೇಕಂತ ಹೇಳಿ ಒಂದು ಪತ್ರ ಮುಖಾಂತರ ಅದು ಆದೇಶ ಇಂಪ್ಲಿಮೆಂಟ್ ಮಾಡಿಸಿ ಅದು ಕೆಲಸವನ್ನು ಅವ್ರಿಗೆ ನೇರ ವೇತನ ಮಾಡುವಂಥ ಕೆಲಸ ಮಾಡಿದ್ರೆ ನಿಜಕ್ಕೂ ಪೌರ ಕಾರ್ಮಿಕರ ಎಲ್ಲ ಸಮ್ಮುಖದಲ್ಲಿ ಇವತ್ತು ಎಲ್ಲರೂ ಕೂಡ ನಾವು ಯಾರು ಇದಾರೆ ಅಂದ್ರೆ ಕಾಂಗ್ರೆಸ್ದವ್ರು ಇದಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿದ್ ಏನು
ಉದ್ಘಾಟನೆ ಆದ್ರೆ ಏನ್ ಮಾಡ್ತೀರಿ? ಇನ್ ಕೇಸ್ ಉದ್ಘಾಟನೆ
ಮಾಡಿ ಉದ್ಘಾಟನೆ ಮಾಡಿದ್ರಿ
ಹೆಂಗ್ ಮಾಡೋಕ್ಕಾಗತ್ರಿ? ಮತ್ತೆಲ್ಲ ಮತ್ತೆ ಎಲ್ಲರೂ ಸಂಘಟನೆಗಳು ಕೂಡ ಎಲ್ಲರೂ ಆಫೀಸ್ ಎಲ್ಲ ಇದೇ ರೀತಿ ದಬ್ಬಾಳಿಕೆ ಮಾಡಿ ಎಲ್ಲರೂ ಕೂಡ ಅತಿಕ್ರಮಣ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ.
ಮುಂದಿನ ನಿಮ್ಮ ಉದ್ದೇಶ ಏನು?
ಅಲ್ಲ, ನಿಮ್ಮ
ಉದ್ದೇಶ ಏನ? ಈ ಕಮಿಷನರ್ ಮ್ಯಾಗ ನಾವು ಏನ್ ಕ್ರಮ ಕೈಗೊಳ್ಬೇಕು ಅದನ್ನ 100% ತೊಗೊಂಡ ಸರ್ಕಾರ ಐತಿ, ಮತ್ತೆ ಸರ್ಕಾರ ಮಾತನ್ನು ಮೀರಿ ಅದು ಮತ್ತೆ ಆ ರೀತಿ ಅವರು ಮಾಡ್ತಾರಂತ ಹೇಳಿದ್ರೆ, ಕಮಿಷನರ್ ಮಾತು ಕೇಳಿ ಮಾಡ್ತಾರಂತ ಹೇಳಿದ್ರೆ ನಮ್ಮ ಸ್ಥಳೀಯ ಶಾಸಕರು ಆಗಿರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರು ಗಮನಕ್ಕೆ ತೊಗೊಂಬಂದು ಮಾಡುವಂಥ ಕೆಲಸ ಮಾಡ್ತಾರೆ.
ಇಮ್ರಾನ್ ಅವರೇ, ಒಂದು ಈಗ ಒಂದು ಕಟ್ಟಡದ ಬಗ್ಗೆ ಹೇಳ್ತಾ ಇದ್ರಿ ನೀವು. ಇಲ್ಲಿ ಜನತಾ ಬಜಾರಲ್ಲಿ ಅಷ್ಟು ಮಳಿಗೆ ಇದಾವ, ಅದ್ರ ಹಂಚಿಕೆನೂ ಆಗಿಲ್ಲ.